ಸಮಸ್ತ ಜನರಿಗೆ ಯುಗಾದಿ ಹಬ್ಬದ ಶುಭ ಶುಭಾಶಯಗಳು. ಯುಗ ಆದಿ, ಯುಗದ ಆದಿ ಎಂಬುವಂಥದ್ದು ಅರ್ಥ. ಇದು ಇದಕ್ಕೆ ಸಂವತ್ಸರ ಎಂಬುವಂಥದ್ದು ಇವತ್ತಿಂದ ಶುರುವಾಗ್ತದೆ. ಇದಕ್ಕೆ ಈ ವರ್ಷ ಕ್ರೋಧಿನಾಮ ಸಂವತ್ಸರ ಅಂದ್ಕೊಂಡು ಒಂದು ಸಂವತ್ಸರ ಶುರುವಾಗ್ತದೆ. ಕತ್ತಲು ಕಳೆದ ಮೇಲೆ ಹೊಸ ಬೆಳಕು ಹೇಗೆ ಬರ್ತದೋ ಅದೇ ಪ್ರಕಾರವಾಗಿ ವರ್ಷದಲ್ಲಿ ಆಗಿರ್ತಕ್ಕಂತಹ ಅನೇಕ ವಿಷಯಗಳು ಕೂಡ ಎಲ್ಲ ಒಂದರೆ ಆಗಿರ್ತಕ್ಕಂತಹ ಅನೇಕ ಕೆಟ್ಟ ಕೆಲಸಗಳು ಮತ್ತು ದುಷ್ಟ ಕಾರ್ಯಗಳಾಗಲಿ ಅಥವಾ ಪಾಪ ಕಾರ್ಯಗಳಾಗಲಿ ಎಲ್ಲ ಮತ್ತು ಪಾಪಗಳಾಗಲಿ ಎಲ್ಲವೂ ಕೂಡ ದೂರವಾಗಿ ಒಳ್ಳೆಯ ಶುಭ ಫಲ ಎಂಬುವಂಥದ್ದು ಬರಬೇಕು. ಅದಕ್ಕೋಸ್ಕರವಾಗಿ ನವಚೈತನ್ಯವನ್ನು ತುಂಬುವಂತೆ ಇರುವಂಥ ದಿವಸವೇ ಈ ಯುಗಾದಿ ಹಬ್ಬ. ಕಹಿ ಮತ್ತು ಸಿಹಿ ಎರಡು ಕೂಡ ಎರಡರ ಸಮ್ಮಿಶ್ರಣವೇ ಈ ಯುಗಾದಿ ಹಬ್ಬದ ಒಂದು ವೈಶಿಷ್ಟ್ಯ. ಕಹಿಯನ್ನು ಮರೆತು ಸಿಹಿಯನ್ನು ಜನರು ಅನುಭವಿಸಬೇಕು ಎಂಬುವಂಥ ದೃಷ್ಟಿಯಿಂದ ಮಾಡುವಂತಹ ಒಂದು ಒಳ್ಳೆಯ ನಮ್ಮ ಭಾರತೀಯ ಸನಾತನ ಪರಂಪರೆಯ ಒಂದು ದೊಡ್ಡ ಉತ್ಸವ ಹಬ್ಬವಾಗಿದೆ ಈ ಯುಗಾದಿ ಎಂಬುವಂಥ ಹಬ್ಬ. ಇದಕ್ಕೆ ನೂತನ ಸಂವತ್ಸರ, ಹೊಸ ಸಂವತ್ಸರ, ಬೆಳಗುವ ಸಂವತ್ಸರ ಎಂಬುವಂಥ ಹೆಸರು ಇದಕ್ಕೆ ಬಂದಿದೆ. ಈ ವರ್ಷ ಜನರಿಗೆ ಶುಭವನ್ನು ಆಗ್ತದೆ. ಪಂಚಾಂಗದ ಪ್ರಕಾರವಾಗಿ ಈ ವರ್ಷ ವರ್ಷಾಧಿಪ ಕುಜ. ಈ ಇಡೀ ಮಂತ್ರಿ ಯಾರು? ಶನಿ. ಸಸ್ಯಾಧಿಪತಿ ಅಂತಂದ್ರೆ ಯಾರಿದ್ದಾರೆ? ಕುಜ. ಧಾನ್ಯಾಧಿಪ ಚಂದ್ರ, ರಸಾಧಿಪ ಗುರು. ಹೀಗೆಲ್ಲ ಒಂದು ಈ ವರ್ಷದ ಮುಖ್ಯ ನಾಯಕರು ಆಗಿರ್ತಾರೆ. ಇವನ್ನೆಲ್ಲವನ್ನು ಕೂಡ ನಾವು ನೋಡ್ತಿರ್ಲಿಕ್ಕೆ ಗಮನಿಸ್ತಿರ್ ಗಮನಿಸ್ತಿರ್ಲಿಕ್ಕೂ ನಮಗೆ ಈ ವರ್ಷ ಎಲ್ಲರಿಗೂ ಕೂಡ ಒಳ್ಳೆಯ ಮಳೆ, ಬೆಳೆ, ಸುಖ, ಸಂತೋಷ, ನೆಮ್ಮದಿ ಎಂಬುವಂಥದ್ದು ಉಂಟು ಆಗಬಹುದು, ಉಂಟಾಗುತ್ತದೆ ಎಂಬುವಂಥದ್ದನ್ನು ನಾವು ವಿಶ್ವಾಸಪೂರ್ವಕವಾಗಿ ನಾವು ಹೇಳಬಹುದು. ಅದೇ ಪ್ರಕಾರವಾಗಿ ಮೇಷರಾಶಿಯವರಿಗೆ ಈ ವರ್ಷ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ. ವೃಷಭ ರಾಶಿಯವರಿಗೂ ಕೂಡ ಸ್ವಲ್ಪ ಖರ್ಚು ಜಾಸ್ತಿ. ಮಿಥುನ ರಾಶಿಯವರಿಗೆ ಸ್ವಲ್ಪ ಖರ್ಚು ಜಾಸ್ತಿ. ಕರ್ಕ, ಸಿಂಹ ಎರಡು ರಾಶಿಯವರಿಗೆ ಒಳ್ಳೆಯ ಆದಾಯ ಚೆನ್ನಾಗಿದೆ.
ಅದೇ ಪ್ರಕಾರವಾಗಿ ತುಲಾ, ವೃಶ್ಚಿಕ, ಧನಸ್ಸು, ತುಲಾ ಮತ್ತು ಧನಸ್ಸು, ಮೀನ ಈ ಮೂರು ರಾಶಿಗಳಿಗೆ ಒಳ್ಳೆಯ ಲಾಭ, ವ್ಯವಹಾರ, ವ್ಯಾಪಾರ ವೃದ್ಧಿಯದೆ. ಉಳಿದ ರಾಶಿಗಳು ಸಾಧಾರಣವಾಗಿದೆ. ಆದರೂ ಕೂಡ ಎಲ್ಲವನ್ನೂ ನಾವು ವಿಚಾರ ಮಾಡ್ತಿರ್ಲಿಕ್ಕೆ ಹನ್ನೆರಡು ರಾಶಿಗಳು ಕೂಡ ಮಧ್ಯಮವಾಗಿ ಚೆನ್ನಾಗೇ ಇದೆ. ಯಾಕೆಂದರೆ ಹಾಗೆ ಆಯಾ ತಿಂಗಳಿಗೆ ಗ್ರಹಗಳು ಬದಲಿ ಬದಲಾವಣೆ ಆಗೋದ್ರಿಂದ ಸಾಮಾನ್ಯವಾಗಿ ಹನ್ನೆರಡು ರಾಶಿಗಳು ಕೂಡ ಫಲ ಚೆನ್ನಾಗಿದೆ. ಈ ವರ್ಷ ದೇವರು ಎಲ್ಲರೂ ಕೂಡ ಒಳ್ಳೆಯದನ್ನು ಉಂಟು ಮಾಡಲಿ.
ಯುಗಾದಿ ಹಬ್ಬದ ಶುಭಾಶಯಗಳು. SMART NEWS ಚಾನಲ್ ಅವರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಸರ್ವ ನಾಗರಿಕ ಬಂದರಿಗಳು ಬಂಧುಗಳಿಗೂ ಗಳಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಾರತೀಯ ಹಿನಾ ಸನಾತನ ಹಿಂದೂ ಧರ್ಮದಲ್ಲಿ ಯುಗಾದಿ ಎಂಬುವಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಹಬ್ಬ. ಈ ಹಬ್ಬವನ್ನು ಎಲ್ಲರೂ ಕೂಡ ಆಚರಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಕೂಡ ಆ ಭಗವಂತ ನಿಮಗೆ ಸರ್ವ ಮಂಗಲ ಉಂಟು ಮಾಡಲಿ ಎಂಬುವಂಥದ್ದಾಗಿ ಹೇಳುತ್ತಾ ಎಲ್ಲರಿಗೂ ಕೂಡ ಶುಭವನ್ನು ಕೋರುತ್ತೇವೆ. ಧನ್ಯವಾದಗಳು.